Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಾಗೆ ಇವತ್ತಿನ ಈ ಒಂದು ವ್ಲಾಗ್ನಲ್ಲಿ ನಮ್ಮ ಮಂಡ್ಯದಲ್ಲಿ ನಡೆದಿರುವಂಥ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರೋಗ್ರಾಮ್ ಇದು. 3 ಡೇಸ್ ಈ ಪ್ರೋಗ್ರಾಮ್ ನಡೆದಿರುತ್ತೆ. ಬೆಳಗ್ಗೆ ಎಲ್ಲ ಭಾಷಣಗಳು, ಸ್ವಲ್ಪ ರಾಜಕೀಯದವರು ಭಾಷಣ, ಹಾಗೆಯೇ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಹಾಗೆ ಕನ್ನಡ ಸಾಹಿತ್ಯದಲ್ಲಿ ಸಾಧನೆ ಮಾಡಿರೋರನ್ನ ಎಲ್ಲರನ್ನೂ ಕೂಡ. ಬೆಳಗ್ಗೆ ಟೈಮ್ ಒಂದು ಸ್ವಲ್ಪ ಬೋರ್ ಅನಿಸುತ್ತೆ, ಆದರೆ ನೈಟ್ ಟೈಮ್ ಅಂತೂ ಮಸ್ತಾಗಿ ಪ್ರೋಗ್ರಾಮ್ಗಳನ್ನ ಮಾಡ್ತಿದ್ರು. ತುಂಬ ಚೆನ್ನಾಗಿತ್ತು. ಸಂಗೀತ ಸಂಜೆಗಳು ಇರ್ತಿತ್ತು, ಚೆನ್ನಾಗಿತ್ತು ಓವರಾಲ್. ಹಾಗೆ ನಾವು ಕೂಡ ಅಷ್ಟೇ, ನಾವು ಶನಿವಾರ ಹೋಗಿದ್ವಿ. ಸೊ ತುಂಬ ಜನ ಅಂದರೆ ಜನ, ಎಲ್ಲ ಕಡೆಯಿಂದನೂ ಈಗ ಫ್ರೀ ಬಸ್ಗಳು ಇಲ್ಲಿಗೆ ಸಮಾವೇಶಕ್ಕೆ ಹೋಗೋಕ್ಕೆ ಅಂತಲೇ ಫ್ರೀ ಬಸ್ಗಳು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ, ಹಾಗೆಯೇ ಎಲ್ಲ ಊರುಗಳಿಗೂ ಒಂದೊಂದು ಬಸ್ಸು, ಎರಡೆರಡು ಬಸ್ಸು ಈ ಥರ ಕಳಿಸ್ಕೊಟ್ಬಿಟ್ಟಿದ್ರು ಫ್ರೀಯಾಗಿ, ಬರೋರೆಲ್ಲ ಬನ್ನಿ ಅಂತೇಳ್ಬಿಟ್ಟು. ಹಾಗಾಗಿ ಎಲ್ಲರೂ ಕೂಡ ಅಷ್ಟೇ ತುಂಬ ಜನ ಬಂದಿದ್ದರು. ಹಾಗೆ ಈಗ ಸಮ್ಮೇಳನಕ್ಕೆ ಹೋಗೋರಿಗೆ ಜೆಂಟ್ಸ್ಗೂ ಫ್ರೀ ಅಂತ ಹೇಳ್ಬಿಟ್ಟಿದ್ರಲ್ಲ, ಹಾಗಾಗಿ ತುಂಬ ಜನ ಬಂದಿದ್ದರು. ಸಿಕ್ಕಾಪಟ್ಟೆ ರಶ್ಶು, ಅದ್ರ ಜೊತೆಗೆ ಬಿಸಿಲು, ಹಗಲೊತ್ತಲ್ಲಂತೂ ಬಿಸಿಲು ಎಷ್ಟು ಬಿಸಿ ಕಾವು, ಜನ ಜಾಸ್ತಿ ಇರೋದಕ್ಕೋ ಇಲ್ಲ ಅವತ್ತು ಬಿಸಿಲು ಜಾಸ್ತಿ ಇರೋದಕ್ಕೋ ಏನೋ ಗೊತ್ತಿಲ್ಲ, ಮಾತ್ರ ತುಂಬ ಸೆಕೆ ಅಂದರೆ ಸೆಕೆ ಅನ್ನಿಸ್ತಿತ್ತು. ನಾವು ಆ ಸೆಕೆನಲ್ಲಿ ಆ ಜನದ ಜಂಜಾಟದಲ್ಲಿ ನಿಜವಾಗ್ಲೂ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದು. ಹಾಗೆಯೇ ಇಲ್ಲೆಲ್ಲ ಕನ್ನಡ ಸಾಹಿತ್ಯದಲ್ಲಿ ಸಾಧನೆ ಮಾಡಿರುವಂಥವ್ರು, ಹಾಗೆ ಮುಖ್ಯಮಂತ್ರಿಗಳು, ಚಲನಚಿತ್ರದವರು, ಹಾಗೆ ಕನ್ನಡ ಸಾಹಿತ್ಯಕ್ಕೆ ಅಧ್ಯಕ್ಷರುಗಳಾಗಿದ್ದವರು, ಉಪಾಧ್ಯಕ್ಷರಾಗಿರುವಂಥವರು, ಮುಖ್ಯಮಂತ್ರಿಗಳಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಎಲ್ಲರ ಫೋಟೋಸು ಕೂಡ ಇಲ್ಲಿಗೆ ತುಂಬ ದೂರದಲ್ಲಿ ಈ ಥರ ಒಂಥರ ಇದು ಹೆಂಗೆ ಅಂದರೆ ಪೇಪರು ಅಲ್ಲ ಬಟ್ಟೆನೂ ಅಲ್ಲ, ಒಂಥರ ಆ ಥರ ಕ್ಲಾತ್ ಇದು ಮುಟ್ಟಿ ನೋಡಿದೆ ನಾನು, ಆ ಥರ ಕ್ಲಾತ್ ಒಂಥರ ಚೆನ್ನಾಗಿ ಮಾಡಿದರು. ಆಮೇಲೆ ನಮ್ಮ ಕನ್ನಡದ ಕವಿಗಳು ಹಾಗೆ ಕವಯಿತ್ರಿಗಳು ಎಲ್ಲರ ಫೋಟೋನೂ ಹಾಕಿದ್ರು. ನಾನು ಆದಷ್ಟು ಸ್ವಲ್ಪನೇ ಅಷ್ಟೇ ಮಾಡ್ಕೊಂಡಿದ್ದು. ಹಾಗೆ ಇದು ಬಂದು ನೀರು ಸರಬರಾಜುದು, ಆ ಊರುಗಳಲ್ಲಿ ಯಾವ್ಯಾವುದು ಫೇಮಸ್ ಇರುತ್ತೆ ಆ ಥರದ್ದು ಮಾಡಿದರು. ಇದು ಒಂದು ಅಂಗನವಾಡಿ ಕೇಂದ್ರ. ಇದು ಅಂಗನವಾಡಿ ಈ ಥರ ಇರಬೇಕು ಅನ್ನೋದು, ಹಾಗೆ ಅಂಗನವಾಡಿಯದು ಯೋಜನೆಗಳು ಏನೇನಿರುತ್ತೋ ಅದನ್ನೆಲ್ಲ ಕೂಡ ಅಲ್ಲಿ ಬ್ಯಾನರ್ ರೀತಿಯಲ್ಲಿ ಹಾಕಿದ್ರು. ಹಾಗೆ ಅದ್ರ ಪಕ್ಕದಲ್ಲೇ ಇನ್ನು ಕರೆಂಟು, ಈಗೆಲ್ಲ ಅವ್ರದ್ದೇ ಸರ್ಕಾರ ಫ್ರೀ ಕರೆಂಟು ಇದ್ದಿದ್ದರಿಂದ ಸೊ ಆ ಕರೆಂಟ್ಗಳ ಬಗ್ಗೆನೇ ಶಿವನ ಸಮುದ್ರದಲ್ಲಿ ಗಗನಚುಕ್ಕಿ ಭರಚುಕ್ಕಿ ಇದೆಲ್ಲ ಇರುತ್ತಲ್ಲ, ಅಲ್ಲಿ ಮೆಗಾ ವ್ಯಾಟ್ ಇಷ್ಟು ವ್ಯಾಟ್ಗೆ ಇಷ್ಟು ಅನ್ನೋದನ್ನು ಕೂಡ ಹಾಕಿ ಚೆನ್ನಾಗಿ ಅಲ್ಲಿ ಓದಿದ್ರೇ ಅರ್ಥ ಆಗುತ್ತೆ, ಆ ಥರ ಹಾಕಿದರು. ಹಾಗೆ ಇನ್ನು ಇಲ್ಲಿ ಬಂದರೆ ನಮ್ಮ ರಾಮನಗರ ರೇಷ್ಮೆ ನಾಡು, ರೇಷ್ಮೆ ಸೀರೆಗಳು ನೇಯೋ ಥರದ್ದು ಚೆನ್ನಾಗಿತ್ತು ಸೀರೆಗಳು ಅಲ್ಲಿ ಹಾಕಿದ್ದಿದ್ದು. ಆದರೂ ಇಲ್ಲಿ ಪಕ್ಕದಲ್ಲಿ ಒಂದು TV display ಥರನೂ ಇಟ್ಟಿದ್ದರು, ಮಿಷಿನಲ್ಲಿ ಹೇಗೆ ವರ್ಕ್ನ ಮಾಡ್ತಾರೆ ಅಂತ ಹೇಳಿ. ಹಾಗೆ ಮತ್ತೆ ಅದ್ರ ಪಕ್ಕದಲ್ಲೇ ಈ ರೇಷ್ಮೆ ಬೆಳೆ.
ರೇಷ್ಮೆ ಬೆಳೆ ಬೆಳೀತಾರಲ್ಲ, ಅದು ಗಿಡನ ಯಾವ ಥರ ಹಾಕಬೇಕು, ಅದು ಯಾವ ರೀತಿ ಮೊಳಕೆ ಬಂದಿರುತ್ತೆ, ಹಾಗೆಯೇ ಗಿಡ ಬೆಳೀತಾ ಬೆಳೀತಾ ಹೇಗಿರುತ್ತೆ, ಅದು ಹೇಗೆ ಹೂ ಬರುತ್ತೆ, ಹುಳ ಹೆಂಗಾಗುತ್ತೆ, ಅದನ್ನು ಹೆಂಗೆ ಹಣ್ಣು ಮಾಡಬೇಕು, ಆ ಥರ ಎಲ್ಲ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ಸು ಅಲ್ಲಿತ್ತು. ಅದನ್ನು ನೋಡಿದ್ರೇ ಅರ್ಥ ಮಾಡ್ಕೊಳ್ಬೋದು, ಆ ಥರ ಇತ್ತು. ಹಾಗೆ ಅದನ್ನು ಬಳಸ್ಕೊಂಡು ರೇಷ್ಮೆನ ಯಾವ್ಯಾವ ಥರ ಡಿಸೈನ್ ಮಾಡಿದರು ಆ ಥರನೂ ಕೂಡ ಇತ್ತು. ಹಾಗೆ ಅದನ್ನೊಂದು ಸ್ವಲ್ಪ ನೋಡಿ ಅಲ್ಲಿ ಊಟ ಕೊಟ್ಟಿರೋ ಜೋಳದ ರೊಟ್ಟಿ, ಲಡ್ಡು, ಹಪ್ಳ, ಅನ್ನ, ಸಾಂಬಾರು, ಮೊಸರು ಅನ್ನ ಎಲ್ಲ ಇತ್ತು. ಸೊ ಹಾಕಿಸ್ಕೊಂಡು ಈ ಕಡೆ ಬಂದು ಕುತ್ಕೊಂಡು ಒಂದು ಕಡೆ ಊಟ ಮಾಡಿಕೊಂಡು ಮತ್ತೆ ಇನ್ನೊಂದು ಕಡೆ ನೋಡೋಕೆ ಹೋದ್ವಿ. ಅಲ್ಲಿ ನಮ್ಮ ಮಂಡ್ಯ ಫೇಮಸ್ ಬೆಲ್ಲ, ಬೆಲ್ಲದಲ್ಲಿ ನೋಡ್ಬೋದು ಎಷ್ಟು ಡಿಸೈನಾಗಿ ಚೆನ್ನಾಗಿ ಮಾಡಿದ್ದಾರೆ ಅಂತ. ಹಾಗೆ ಎಷ್ಟು ಅಚ್ಚುಗಳನ್ನು ನೋಡ್ಬೋದು, ಯಾವ್ಯಾವ ಶೇಪು ಥರ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ನಲ್ಲಿ ಇತ್ತು. ಬೆಲ್ಲ ಕೂಡ ಬಟ್ಲು ಬೆಲ್ಲ, ಅಚ್ಚು ಬೆಲ್ಲ, ಸಣ್ಣ ಬೆಲ್ಲ, ದಪ್ಪ ಅಚ್ಚು, ಬಕೆಟ್ ಬೆಲ್ಲ, ಆ ಥರ ತುಂಬ ಥರ ಇತ್ತು. ಅದರಲ್ಲಿ ಮಂಡ್ಯ ಬೆಲ್ಲ ಅಂತ ಬರೆದಿದ್ರು, ಚೆನ್ನಾಗಿತ್ತು. ದಪ್ಪ ದಪ್ಪದು 1 kg bucket, 5 kg bucket, 10 kg bucket, ಈ ಥರ ಅವ್ರವ್ರು ಹೆಂಗೆ ಮಾಡ್ತಾರೋ ಹಾಗೆ. ಹಾಗೆ ಈ ಕಡೆ ಅದ್ರ ಪಕ್ಕದಲ್ಲೇ ಒಂದು ಹಳ್ಳಿ ಮನೆ ಥರ, ಕೈಯಂಚು ಮನೆ ಥರ ಒಂದು ಮನೇನ ಮಾಡಿಬಿಟ್ಟು, ಇದು ಫುಲ್ಲು ನಮ್ಮ ಮಂಡ್ಯ ಡಿಸ್ಟಿಕ್ಕಲ್ಲಿ ಯಾವ ಯಾವ ತಾಲೂಕಿನಲ್ಲಿ ಯಾವ್ಯಾವುದು ಜಾಸ್ತಿ ಬೆಳೀತಾರೆ ಅನ್ನೋದಿತ್ತು. ಅದ್ರ ಪಕ್ಕದಲ್ಲೇ ಈಗ ಎತ್ತುಗಳು, ಜೋಡೆತ್ತು, ಹಾಗೆ ಉಳುಮೆ ಮಾಡುವಂಥ ಎತ್ತು, ಅದ್ರ ನೇಗಿಲುಗಳು, ಬಂಡಿಗಳು, ಡಿಫ್ರೆಂಟ್ ಡಿಫ್ರೆಂಟ್ ಎತ್ತಿನ ಗಾಡಿ ಇದ್ವಲ್ಲ ಹಿಂದಿನ ಕಾಲದಲ್ಲಿ, ಆ ಥರದ್ದಿತ್ತು. ಹಾಗೆ ಅಲ್ಲೊಂದು ಜೊತೆ ಹಸು ಕೂಡ ಕಟ್ಟಿದ್ರು. ಹಾಗೆ ಇದು ರಾಗಿ, ಭತ್ತ, ಗೋಧುವಿನಲ್ಲಿ, ಅಕ್ಕಿನಲ್ಲಿ ಈ ಥರ ಕಾಯಿನಲ್ಲೆಲ್ಲ ಡಿಸೈನನ್ನು ಮಾಡಿ ಚೆನ್ನಾಗಿ ಮಾಡಿದರು. ಒಂಥರ ನೋಡೋಕ್ಕದು ಚೆನ್ನಾಗಿ ಕಾಣಿಸ್ಬೇಕು, ಆ ಥರ ಜೋಳದಲ್ಲೆಲ್ಲ ಡೆಕೋರೇಷನ್ ಮಾಡಿ ಹೂಗಳಲ್ಲಿ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದರು. ಹಾಗೆ ಇದು ನಾವು ವ್ಯವಸಾಯಕ್ಕೆ ಬಳಸುವಂತಹ ಸಾಮಾನುಗಳು. ಹಾಗೆ ಹಿಂದಿನ ಕಾಲದಲ್ಲಿ ಕಾಯಿನ ಒಂದು ಕೋಲು ಕಟ್ಬಿಟ್ಟು ಮೇಲೆ ನೇತಾಕ್ತಿದ್ರಲ್ಲ ಆ ಥರ. ಹಾಗೆ ಮೊರಗಳು, ಇದು ಮುದ್ದೆ ಕಟ್ಟುವಂಥ ಪಾತ್ರೆಗಳು, ಧೂಪದ್ದು ಪೂಜಾ ಪುಟ್ಟಿ, ಸಿಂಬಿಗಳಾಗಿರ್ಬೋದು, ಈ ಥರ ತುಂಬ ಡಿಫ್ರೆಂಟು. ಇದರಲ್ಲಿ ಇಲ್ಲಿ ಇರುವಂಥ ಪಾತ್ರೆಗಳಲ್ಲಿ ಕೆಲವೊಂದು ನಮ್ಮ ಮನೆಯಲ್ಲಿದೆ, ನಾನು ನೋಡಿದ್ದೀನಿ. ಹಾಗೆ ಇಲ್ಲಿ ತಣಿಗೆಗಳು, ಹಿಂದಿನ ಕಾಲದಲ್ಲಿ ಬಳಸ್ತಿದ್ರಲ್ಲ ತಣಿಗೆ, ಆ ತಣಿಗೆ ಈಗಲೂ ನಮ್ಮ ಮನೇಲಿದೆ. ನಾವು ಅದರಲ್ಲೇ ಊಟ ಮಾಡೋದು. ಹಾಗೆ ಒಂದು ಸೌಟಿದೆ, ಕಾಫಿ ಬಟ್ಲು, ಇನ್ನೂ ಸುಮಾರು ಸಾಮಾನುಗಳಿದ್ದು. ಆದರೆ ಅವನ್ನೆಲ್ಲ ಸ್ವಲ್ಪ ನಮ್ಮ ಅತ್ತೆ ಬೇಡ ವೇಸ್ಟ್ ಬಳಸಲ್ಲ ಅಂತೇಳಿ ತೂಗಾಕ್ಬಿಟ್ರು. ಆದರೆ ಕೆಲವೊಂದು ಸಣ್ಣ ಪುಟ್ಟ ಸಾಮಾನುಗಳು ಇದ್ದಾವೆ. ಅಲ್ಲಿಂದ ನೋಡ್ಕೊಂಡು ಮತ್ತೆ ಅದ್ರ ಪಕ್ಕದಲ್ಲಿ ಈ ಶಾಪಿಂಗ್ ಮಾಡ್ತೀವಲ್ಲ ಆ ಥರ ಶಾಪಿಂಗ್ ಬಟ್ಟೆಗಳು, ಈ ಮನೆ ಐಟಮ್ಸ್ಗಳು, ಕ್ಲಿಪ್ಸು, ರಿಬ್ಬನ್ಸು, ಈ ಥರ ಜಾತ್ರೆಗಳಲ್ಲಿ ಮಾರ್ತಾರಲ್ಲ ಆ ಥರನೇ ಎಲ್ಲ ಇತ್ತು. ಅದನ್ನು ನೋಡ್ಕೊಂಡು ಒಂದು ರೌಂಡ್ ಈ ಕಡೆ ಪಕ್ಕದಲ್ಲಿ ಹಂಗೆ ಒಂದು ಬ್ಯಾನರನ್ನು ಹೊಡೆಸಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇರುವಂಥ ಫೇಮಸ್ ಪ್ಲೇಸಸ್ಸುಗಳು ಅದನ್ನೆಲ್ಲ ಕೂಡ ಪ್ರತಿಯೊಂದು ಹಾಕಿದ್ರು. ನಾವೆಲ್ಲನೂ ಕೂಡ ಗೆಸ್ ಮಾಡ್ತಾಯಿದ್ದೆ, ಅದು ಇದು ಇದು ಯಾವ ಊರು ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ತೋರಿಸ್ಕೊಂಡು ಹಾಗೆ ನನ್ನ ಮಗನಿಗೆ ಹೇಳ್ಕೊಂಡು ಅವನಿಗೆ ಹೇಳ್ಕೊಡ್ತಾ ಬಂದೆ. ಅವನು ಕೆಲವೊಂದು ಪ್ಲೇಸ್ ಚುಂಚನಗಿರಿ, ಮೇಲ್ಕೋಟೆ, ಹಾಗೆ ಕೊಕ್ಕರೆಬೆಳ್ಳೂರು, ಕೆಲವರು ಆತ್ಮಲಿಂಗೇಶ್ವರ ದೇವಸ್ಥಾನ ಈ ಥರ ಎಲ್ಲ ಅವನು ನೋಡಿದ್ದ. ಅದನ್ನೆಲ್ಲ ನಾವಿಲ್ಲಿ ಹೋಗಿದ್ವಿ ಅಲ್ಲೋಗಿದ್ವಿ ಅನ್ನೋದನ್ನು ಅವನು ಕೂಡ ನೆನಪು ಇಟ್ಕೊಂಡು ಅವನು ಹೇಳ್ತಾಯಿದ್ದ. ಅದೆಲ್ಲ ನೋಡ್ಕೊಂಡ್ವಿ. ಒಂದು ರೌಂಡ್ ಮಳೆ ಬಂದ್ಬಿಡ್ತು. ಮಳೆ ಬಂದ ತಕ್ಷಣ ಒಳಗೆ ಹೊರ್ಟೋದ್ವಿ. ಆಮೇಲೆ ಮತ್ತೆ ನೈಟು ಅಲ್ಲೇ ಊಟ ಮಾಡಿಕೊಂಡು ಅನುಶ್ರೀ ಅರ್ಜುನ್ ಜನ್ಯದು ಮ್ಯೂಸಿಕಲ್ ಪ್ರೋಗ್ರಾಮ್ ಇತ್ತಲ್ಲ, ಸೊ ನೋಡಿಕೊಂಡು ಮನೆಗೆ ಬಂದ್ವಿ. ಚೆನ್ನಾಗಿ ಸಾಂಗ್ ಹೇಳಿದ್ರು. ನಾವು ಹೆಚ್ಚು ಕಮ್ಮಿ ಒಂದು 11:30 12 ಗಂಟೆ ತನಕ ನೋಡಿದ್ವಿ. ಆಮೇಲೆ ಮನೆಗೆ ವಾಪಸ್ಸಾದ್ವಿ ನಾವು. ಚೆನ್ನಾಗಿ ಆಡ್ತಿದ್ರು ಸುನೀಲು, ಹಾಗೆ ಇನ್ನೂ ಯಾರ್ಯಾರೋ ಬಂದಿದ್ರು ಕಣಪ್ಪ, ಅವ್ರ ಹೆಸರು ನನಗೆ ಹೆಸರು ಹೇಳಕ್ಕೆ ಬರ್ತಾಯಿಲ್ಲ. ಒಂದು 4 ಜನ ಸಿಂಗರ್ಸು ಇವ್ರ ಜೊತೆಗೆ ಬಂದು ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿತ್ತು. ಎಲ್ಲ ನೋಡಿಕೊಂಡು ನಾವು ಕೂಡ ಮನೆಗೆ ಕೊನೆಯಲ್ಲಿ ಲೈಟಿಂಗ್ಸ್ ನೋಡ್ಕೊಂಡು ಬಂದ್ವಿ. ಕೆಲವೊಂದು ಟೈಮು ಲೈಟಿಂಗ್ಸು ಆಫ್ ಮಾಡಿಬಿಟ್ಟಿದ್ರು, ಇನ್ನು ಕೆಲವು ಕಡೆ ಒಂದೊಂದು ಲೈಟ್ ಇತ್ತು. ಅದನ್ನೇ ನೋಡಿಕೊಂಡು ಮನೆಗೆ ಬಂದ್ಬಿಟ್ವಿ. ನಿಜ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ವಲ್ಲ, ಸ್ವಲ್ಪ ಹಿಂಸೆ ಅನ್ನಿಸ್ತು. ಹಾಗೆ ಇಲ್ಲಿ ಅರ್ಜುನ್ ಜನ್ಯ ಅವ್ರಿಗೆ ಹಾಗೂ ಅನುಶ್ರೀ ಅವ್ರಿಗೆ ಸನ್ಮಾನ ಕೂಡ ಮಾಡ್ತಾಯಿದ್ರು. ಸೊ ಅಲ್ಲಿವರೆಗೆ ಇದ್ವಿ. ಸನ್ಮಾನ ಆದಮೇಲೆ ಒಂದು 3-4 ಹಾಡನ್ನು ಕೇಳಿಕೊಂಡು ನಾವು ಮನೆಗೆ ಹೊರಟು ಬಂದ್ವಿ. ಮಕ್ಕಳು ಎಲ್ಲ ಆಲ್ಮೋಸ್ಟ್ ಅಲ್ಲೇ ಮಲ್ಕೊಂಡು ಸ್ವಲ್ಪ ಚಿಕ್ಕೋನು ಹಠ ಮಾಡ್ತಿದ್ದರಿಂದ ನಾವು ಮನೆಗೆ ವಾಪಸ್ ಬೇಗ ಬಂದುಬಿಟ್ವಿ. ಇವತ್ತು ಕೂಡ ಲಾಸ್ಟು ಸಂಡೇನೂ ಇತ್ತು. ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ಮಳೆ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಸುಮ್ಮನಾದ್ವಿ. ಹಾಗೆ ಇಲ್ಲಿ ಹೊರಗಡೆ ಲೈಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಪ್ರೋಗ್ರಾಮ್ಸ್ ಎಲ್ಲ ಚೆನ್ನಾಗಿತ್ತು, ಎಲ್ಲ ಎಂಜಾಯ್ ಚೆನ್ನಾಗಿ ಮಾಡಿದ್ವಿ. ಏನು ಅಂತ ಇದಿಲ್ಲ. ಊಟ ಕೂಡ ಅಷ್ಟೇ, ಏನು ಅಷ್ಟು ರಶ್ ಇಲ್ಲ. 100 ಕೌಂಟ್ರು ಮಾಡಿದರು. ಸೊ ಆರಾಮಾಗಿ ಒಂದೊಂದು ಕೌಂಟ್ರಲ್ಲಿ ಹೋಗ್ಬಿಟ್ಟು ಊಟನೂ ಕೂಡ ಮಾಡ್ಕೊಂಡು ಬಂದ್ವಿ ನಾವು. ಆದರೆ ಮಳೆ ಒಂದು ಬಂದು ಎಲ್ಲ ಸ್ವಲ್ಪ ಹಾಳಾಗ್ಬಿಡ್ತು, ಅಲ್ಲಿ ಕೆಳಗಡೆ ಮಣ್ಣು ಹಾಕಿದ್ದಿದ್ದು ಅಷ್ಟೇ. ಇದು ನಮ್ಮ ಮಂಡ್ಯದ ಕನ್ನಡ ಸಾಹಿತ್ಯ ಸಮ್ಮೇಳನದ ವ್ಲಾಗ್ ಆಗಿರುತ್ತೆ. ನೋಡಿ ನೀವು ಕೂಡ, ನಿಮಗೂ ಇಷ್ಟ ಆಗಿರುತ್ತೆ. ಯಾರ್ಯಾರು ನೋಡಿಲ್ಲ ಎಲ್ಲ ಮಿಸ್ ಮಾಡ್ಕೊಂಡ್ರಿ ಅಂತ ಅನಿಸುತ್ತೆ. ನೋಡಿರೋರಿಗೆಲ್ಲ ಖುಷಿಯಾಗಿರುತ್ತೆ. ಹಾಗೆ ಈ ಥರ ಲೈಟಿಂಗ್ಸು ಮೈಸೂರಲ್ಲೂ ಕೂಡ ಇಷ್ಟು ತುಂಬ ಚೆನ್ನಾಗಿ ಹಾಕಿದ್ರು. ಮೈಸೂರು ಲೈಟಿಂಗ್ಸ್ಗಿಂತನೂ ಒಂದು ಕೈ ಮೇಲೆ ಇತ್ತು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಕಾಣಿಸ್ತಿತ್ತು. ನಮ್ಮ ಮಂಡ್ಯ ಅಂತೂ ಒಂದು ವಾರ ತುಂಬ ಸೂಪರಾಗಿ ಕಾಣಿಸ್ತಿತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.